ನಮಸ್ಕಾರ, ಬಸವ ಆಕು ಅಕಾಡೆಮಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ನರಸಿಂಹಮೂರ್ತಿ. ಜೀವನದಲ್ಲಿ ಮನುಷ್ಯನಿಗೆ ಆರೋಗ್ಯ ಅನ್ನೋದು ಬಹು ಮುಖ್ಯವಾದದ್ದು. ಆದರೆ ಇವತ್ತೊಂದಿನ ಎಲ್ರೂ ತಮಗೆ ಬೇಕಾದದ್ದನ್ನ ಎಲ್ಲವನ್ನೂ ಪಡಿತಾ ಇದ್ದಾರೆ, ಆದ್ರೆ ಆರೋಗ್ಯದಿಂದ ದೂರ ಆಗ್ತಾ ಹೋಗ್ತಾ ಇದ್ದಾರೆ. ಈ ಆರೋಗ್ಯವನ್ನ ಯಾವ ರೀತಿ ನಾವು ಕಾಪಾಡ್ಕೋಬಹುದು ಅನ್ನೋದನ್ನ ತಿಳಿಯೋಣ ಬನ್ನಿ. ಮುದ್ರೆಯಲ್ಲಿ ನಾವು ಇವತ್ತೊಂದಿನ ತಿಳ್ಕೊಳ್ಳೋಣ, ಮುದ್ರೆಯಿಂದ ಯಾವ ರೀತಿ ನಮ್ಮ ಆರೋಗ್ಯವನ್ನ ಪಡಿಬಹುದು. ಒಂದು ಪ್ರಾಣ ಮುದ್ರೆ. ಪ್ರಾಣ ಮುದ್ರೆ ಅಂದ್ರೆ ಹೆಬ್ಬೆರಳು, ಕಿರುಬೆರಳು ಮತ್ತೆ ಉಂಗುರದ ಬೆರಳನ್ನ ಜೋಡಿಸಿ ಈ ಎರಡೂ ಬೆರಳುಗಳನ್ನ ಮೇಲೆ ಸ್ಟ್ರೈಟ್ ಆಗಿ ಇಟ್ಕೋಬೇಕು. ಈ ಉಗುರುಗಳು ತುದಿಯನ್ನ ಎಲ್ಲ ಮೂರೂ ಬೆರಳು, ಯಾವುದು ಅಗ್ನಿತತ್ವ, ಪೃಥ್ವಿ ತತ್ವ ಮತ್ತೆ ಜಲತತ್ವ, ಈ ಮೂರು ಬೆರಳುಗಳ ತುದಿಗಳು ಒಟ್ಟಿಗೆ ಸೇರಿದಾಗ ಪ್ರಾಣ ಮುದ್ರೆ ಅಂತೀವಿ. ಈ ಪ್ರಾಣ ಮುದ್ರೆ ಹೆಸರು ಹೇಳಿದಂತೆನೆ ನಮ್ಮ ದೇಹದ ಪ್ರಾಣ ಶಕ್ತಿಯನ್ನ ಹೆಚ್ಚಿಸಿ ನಮ್ಮ ದೇಹಕ್ಕೆ ಉಲ್ಲಾಸವನ್ನ ತಂದುಕೊಡುತ್ತೆ. ಅಷ್ಟು ಶಕ್ತಿ ಈ ಪ್ರಾಣ ಮುದ್ರೆಗೆ ಇದೆ. ಇದರಿಂದ ನಾವು ಏನೆಲ್ಲ ರಿಲೀಫ್ ಪಡಿಬೋದು ಅಂದ್ರೆ, ಏನೆಲ್ಲ ಸಿಂಪ್ಟಮ್ನ ನಾವು ಕಡಿಮೆ ಮಾಡ್ಕೋಬಹುದು ಅಂದ್ರೆ, ವಿಟಮಿನ್ ಕೊರತೆಯನ್ನ ಕಡಿಮೆ ಮಾಡೋದನ್ನ ತಪ್ಪಿಸುತ್ತೆ ಈ ಪ್ರಾಣ ಮುದ್ರೆ. ಹಾಗೆ ಯಾರೇ ಆಗ್ಲಿ ಕೆಲಸ ಮಾಡಿ ಸುಸ್ತಾಗಿರುತ್ತೆ ಅಥವಾ ಎಲ್ಲೋ ಹೋಗಿ ಬಂದು ಸುಸ್ತಾಗಿರ್ತದೆ, ಆಯಾಸ ಆಗಿರುತ್ತೆ, ಅಂತ್ಯವರಿಗೆ ಈ ಪ್ರಾಣ ಮುದ್ರೆಯನ್ನ ಮಾಡಿ ಕುಂತ್ಕೊಂಡ್ರೆ ಒಂದು 10-15 ನಿಮಿಷ ಇಲ್ಲಾಂದ್ರೆ 20 ನಿಮಿಷ ಕುಂತ್ಕೊಂಡಾಗ ಅವ್ರಿಗೆ ಆ ಸುಸ್ತು ಮತ್ತೆ ಆಯಾಸವನ್ನ ಕಡಿಮೆ ಮಾಡ್ತಾ ಹೋಗುತ್ತೆ. ಹಾಗೆ ನಮ್ಮ ಮಾನಸಿಕ ಹಾಗೂ ದೈಹಿಕ ಶಕ್ತಿಯನ್ನ ಹೆಚ್ಚಿಸುತ್ತೆ ಪ್ರಾಣ ಮುದ್ರೆ. ಮತ್ತೆ ನಮ್ಮಲ್ಲಿ ಇಮ್ಮಡಿ ಪಾದಗಳು ಏನಾದ್ರೂ ನೋವಿದ್ರೆ ಈ ಪ್ರಾಣ ಮುದ್ರೆಯಿಂದ ಅದನ್ನ ಸರಿಪಡಿಸ್ಕೋಬಹುದು. ಅಷ್ಟು ಶಕ್ತಿ ಈ ಪ್ರಾಣ ಮುದ್ರೆಗೆ ಇದೆ. ಮತ್ತೆ ಯಾವ ಯಾವ ವ್ಯಕ್ತಿನೇ ಆಗಿರ್ಲಿ, ಯಾವ ವ್ಯಕ್ತಿ ಆಗಿದ್ರು ಅವನಿಗೆ ಎಷ್ಟೇ ಏನೇ ಕಾಯಿಲೆಗಳು ಬಂದಿದ್ರು ಈ ಪ್ರಾಣ ಮುದ್ರೆಯಿಂದ ಅವರ ಕಾಯಿಲೆಯನ್ನ ಕಮ್ಮಿ ಮಾಡಿ ಅವರಿಗೆ ಉತ್ತೇಜನ ಕೊಡುವಷ್ಟು ಶಕ್ತಿ ಈ ಪ್ರಾಣ ಮುದ್ರೆಗೆ ಇರುತ್ತೆ. ಈ ಪ್ರಾಣ ಮುದ್ರೆಯನ್ನ ಪ್ರತಿಯೊಬ್ರು ಮಾಡಿದ್ರೆ ತುಂಬಾ ಒಳ್ಳೇದು. ಇದರಿಂದ ನಮ್ಮ ದೇಹದಲ್ಲಿ ಆಗುವಂತ ಆಯಾಸ, ಸುಸ್ತು, ದೈಹಿಕ, ಮಾನಸಿಕ ಹಲವಾರು ಸಿಂಪ್ಟಮ್ನಿಂದ ಬರೋ ಕಾಯಿಲೆಗಳನ್ನ ನಾವು ತಪ್ಪಿಸ್ಕೋಬಹುದು. ಹಾಗೆ ಉಪವಾಸದಿಂದ ಅಂದ್ರೆ ಚತುರ್ಥಿ, ಷಷ್ಠಿ, ಏಕಾದಶಿ, ಹಲವಾರು ಗುರುವಾರ, ಶುಕ್ರವಾರ, ಸೋಮವಾರ ಅಂತ ಉಪವಾಸಗಳನ್ನ ಮಾಡ್ತಾರೆ. ಆ ಉಪವಾಸನ ಮಾಡಿದಾಗ ಆ ದೇಹ ದಣಿದೋಗಿರುತ್ತೆ, ಅಂದ್ರೆ ದೇಹದ ಶಕ್ತಿ ಸ್ವಲ್ಪ ಕುಗ್ಗಿರುತ್ತೆ. ಈ ಮುದ್ರೆಯಿಂದ ಒಂದ್ 20 ನಿಮಿಷ ಈ ಪ್ರಾಣ ಮುದ್ರೆಯನ್ನ ಮಾಡಿದಾಗ ಅವರ ಉಪವಾಸದ ದೇಹದ ದಣಿವು ಹೆಚ್ಚಿಸುತ್ತೆ, ಅಂದ್ರೆ ದೇಹಕ್ಕೆ ಶಕ್ತಿಯನ್ನ ನೀಡುತ್ತೆ. ಈ ಪ್ರಾಣ ಮುದ್ರೆಯಿಂದ ನಮ್ಮ ದೇಹದ ರಕ್ತ ಸಂಚಾರವೂ ಸಹ ಸುಲಭವಾಗಿ ನಡೆಯುತ್ತೆ. ನಮ್ಮ ದೇಹದಲ್ಲಿ 72,000 ನರಗಳಿದ್ದು ಅವು ಸಹ ನೀರಿನ ಹಾಗೆ ಆ ರಕ್ತ ಚಲನೆ ಆಗ್ಬೇಕು, ಅದಕ್ಕೆ ಸಹಾಯವನ್ನ ಮಾಡುತ್ತೆ ಈ ಪ್ರಾಣ ಮುದ್ರೆ. ಇದು ತುಂಬಾ ಅದ್ಭುತವಾದದ್ದು. ಪ್ರಾಣ ಮುದ್ರೆ ಹೇಗೆ ನಮ್ಮ ದೇಹದ ಶಕ್ತಿಯನ್ನ ಹೆಚ್ಚಿಸುತ್ತೋ ನಮ್ಮ ಆರೋಗ್ಯವನ್ನು ಹಾಗೇನೆ ವೃದ್ಧಿಗೊಳಿಸುತ್ತೆ. ಮತ್ತೆ ಕುಷ್ಠರೋಗದಿಂದ ನರಳ್ತಾ ಇರುವಂತ ವ್ಯಕ್ತಿಗಳನ್ನು ಸಹ ಇದು ಶಮನಗೊಳಿಸುತ್ತೆ. ಅವರ ರೋಗವನ್ನ ತಡೆಗಟ್ಟುವಂತ ಶಕ್ತಿ ಈ ಪ್ರಾಣ ಮುದ್ರೆಗೆ ಇದೆ. ಇನ್ನು ಹಲವಾರು ಕಾಯಿಲೆಗಳು, ಸಿಂಪ್ಟಮ್ಗಳು ಈ ಪ್ರಾಣ ಮುದ್ರೆಯಿಂದ ರಿಲೀಫ್ ಆಗುತ್ತೆ. ಅತಿ ಮುಖ್ಯವಾದದ್ದು ಅಂದ್ರೆ ಕಣ್ಣಿನ ಒಂದು ದೋಷವನ್ನ ಪರಿಹಾರ ಮಾಡ್ಕೊಳ್ಳೋದಿಕ್ಕೆ ಈ ಪ್ರಾಣ ಮುದ್ರೆಯನ್ನ ಮಾಡ್ಬೋದು. ದೂರದೃಷ್ಟಿ, ಹತ್ರದೃಷ್ಟಿ, ಕಣ್ಣು ಕೆಂಪಾಗೋದು, ಕಣ್ಣು ಊತ ಬರೋದು, ಕಣ್ಣಲ್ಲಿ ನೀರು ಬರೋದು, ಮತ್ತೆ ಕಣ್ಣು ನೆವೆ ಆಗೋದು, ಇಂತಹ ಹಲವಾರು ಕಣ್ಣಿನ ಕಾಯಿಲೆಗಳನ್ನ, ಹಲವಾರು ಕಣ್ಣಿನ ದೋಷಗಳನ್ನ ಸರಿಪಡಿಸುವಂತ ಶಕ್ತಿ ಈ ಪ್ರಾಣ ಮುದ್ರೆಗಿದೆ. ಇದನ್ನ ಪ್ರತಿಯೊಬ್ರು ಪ್ರಾಣ ಮುದ್ರೆಯನ್ನ ಮಾಡಿ ನೋಡಿ. ಎರಡೂ ಕೈಯಲ್ಲಿ ಪದ್ಮಾಸನದಲ್ಲಿ ಕುಂತ್ಕೊಂಡು ಈ ಎರಡೂ ಕೈಯಲ್ಲಿ ಎರಡೂ ಬೆಳ್ಳನ್ನ, ಈ ಎರಡೂ ಬೆಳ್ಳನ್ನ ಈ ತುದಿಗಳನ್ನ ಹೀಗೆ ಜೋಡಿಸಿ, ಕೆಲವರು ಹೀಗಿಟ್ಕೋತಾರೆ ನೋಡಿ, ಹೀಗಿಟ್ಕೋತಾರೆ, ಹಾಗಿಟ್ಕೋಬಾರ್ದು, ಹೀಗಿಟ್ಕೊಳ್ಳಿ. ಈ ಎರಡು ಬೆಟ್ಟನ್ನ ಹೀಗೆ ಜೋಡಿಸಿ ನಂತರ ನಿಮ್ಮ ತೊಡೆ ಮೇಲೆ ಇಟ್ಕೊಂಡು ಒಂದು 20ರಿಂದ 30 ನಿಮಿಷ ನಿಮ್ಮ ಕಣ್ಣನ್ನು ಮುಚ್ಚುತ್ತಾ ಶೂನ್ಯದಾನದಲ್ಲಿ ಕುಂತ್ರೆ ನಿಮ್ಗೆ ಏನೇ ಸಿಂಪ್ಟಮ್ ಇದ್ರುನು, ಏನೇ ಅನಾರೋಗ್ಯದಿಂದ ಬಳಲ್ತಾ ಇದ್ರು ಅದರಿಂದ ಹೊರಗೆ ಬರುವಂತ ಶಕ್ತಿಯನ್ನ ಈ ದೇಹಕ್ಕೆ ಈ ಪ್ರಾಣಶಕ್ತಿ ನೀಡುತ್ತೆ. ಈ ಮುದ್ರೆ ಆ ಪ್ರಾಣಶಕ್ತಿಯನ್ನ ನೀಡುತ್ತೆ. ಅನಾರೋಗ್ಯದಿಂದ ಹೊರಗಡೆ ಬನ್ನಿ, ಮುದ್ರೆಗಳನ್ನ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಮುದ್ರೆಯ ಜೊತೆ ನಿಮ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಬಸವ ಆಕ್ಯು ಅಕಾಡೆಮಿಯ ಫೇಸ್ಬುಕ್, ಯೂಟ್ಯೂಬ್ ನೋಡ್ತಾ ಇರಿ. ಅಲ್ಲಿ ನಿಮ್ಮ ಅನಾರೋಗ್ಯಕ್ಕೆ ಹೆಚ್ಚಿನ ಮಾಹಿತಿಗಳು ಸಿಗುತ್ತೆ. ಅದನ್ನ ಉಪಯೋಗಿಸಿ ನೀವು ಸಹ ಅನಾರೋಗ್ಯದಿಂದ ದೂರ ಆಗಿ ಆರೋಗ್ಯವನ್ನ ಹತ್ರ ತನ್ನಿ. ಅಲ್ಲಿವರೆಗೂ ನಿಮ್ಗೆ ಧನ್ಯವಾದಗಳು.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.